ಹಲೋ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಇದೇ ಮೊದಲ ಬಾರಿಗೆ ನಮ್ಮ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಒತ್ತಿ. trivikram ಅವರು ಬಹಳ ವರ್ಷಗಳ ನಂತರ ಇನ್ನೂ ಸ್ಮಾಲ್ ಸ್ಕ್ರೀನ್ ಮೇಲೆ ಬರುತ್ತಿದ್ದಾರೆ. ಅವರ ಮೊದಲ ಧಾರಾವಾಹಿ ಪದ್ಮಾವತಿಯಲ್ಲಿ ಸಾಮ್ರಾಟ್ ಆಗಿ ನಟಿಸಿ ಎಲ್ಲರ ಮನಸ್ಸು ಗೆದ್ದಿದ್ದರು. ಹಾಗೆ ಹಲವಾರು ಮೂವಿಗಳನ್ನು ಮಾಡಿದ್ದಾರೆ. ಬಿಗ್ ಬಾಸ್ ಸೀಸನ್ 11ರ ರನ್ನರ್ ಅಪ್ ಆಗಿ ಇನ್ನೂ ಜನಪ್ರಿಯ ಸಿಕ್ಕಿದೆ trivikram ಅವರಿಗೆ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಮುಗಿದ ಮೇಲೆ ಈಗಲೂ ಹಾಗೆ ಸಿಸಿಎಲ್ನಲ್ಲೂ ಸೆಲೆಬ್ರೇಟ್ ಲೀಗ್ನಲ್ಲಿ ಆಟ ಆಡುತ್ತಿದ್ದಾರೆ. ಇದರ ಜೊತೆಗೆ ಕಲರ್ಸ್ ಕನ್ನಡದಲ್ಲಿ ಹೊಸದಾಗಿ ಪ್ರಸಾರವಾಗುತ್ತಿರುವ ಮುದ್ದು ಲಕ್ಷ್ಮಿ ಧಾರಾವಾಹಿಯಲ್ಲಿ ಮೇಲ್ ಲೀಡ್ ಆಗಿ ನಟಿಸೋದಕ್ಕೆ ಸಿದ್ಧರಾಗಿದ್ದಾರೆ. ಕೆಲವೊಬ್ರು ಗೆಸ್ಟ್ ರೋಲ್ ಇರ್ಬೋದು ಅಂತ ಹೇಳ್ತಿದ್ದಾರೆ. ಬಟ್ ಇವರು ಹೀರೋ ಆಗಿ ಮುದ್ದು ಸೊಸೆ ಸೀರಿಯಲ್ ಅಲ್ಲಿ ಮುಂದಿನ ದಿನಗಳಲ್ಲಿ ಬರ್ತಾರೆ. 100% ಮುದ್ದು ಸೊಸೆ ಸೀರಿಯಲ್ ಅಲ್ಲಿ trivikram ಅವರು ಆಕ್ಟಿಂಗ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಕೆಲವೊಬ್ರು ಫೇಕ್ ನ್ಯೂಸ್ ಹಾಕ್ತಿದ್ದೀರಾ, ಅವರು ಮೂವಿ ಮಾಡ್ತಿದ್ದಾರೆ ಅಂತ ಹಾಕ್ತಿರ್ತೀರಾ. ಬಟ್ ಇವಾಗಲೇ trivikram ಅವ್ರದ್ದು ಪ್ರೋಮೋ ಬಿಟ್ಟಿದ್ದಾರೆ ಮುದ್ದು ಸೊಸೆ ಸೀರಿಯಲ್ ಅಲ್ಲಿ, ನೋಡ್ಬೋದು ಕಲರ್ಸ್ ಕನ್ನಡದಲ್ಲಿ ಹೋಗಿ. ಹಾಗೆ ನಾನು ಹಾಕಿರೋ ಫೋಟೋನ ನೋಡ್ಬೋದು. ಫಸ್ಟ್ ಪ್ರೋಮೋದಲ್ಲಿ ಹೀರೋಯಿನ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಹಾಗೆ ಎಕ್ಸಾಮ್ ಬೆಂಚಿಂದ ಅಸಮಣೆಗೆ ಹೋಗ್ತಿರೋದು. ಹಾಗೆ ಸೆಕೆಂಡ್ನೇ ಪ್ರೋಮೋದಲ್ಲಿ trivikram ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೆಕೆಂಡ್ ಪ್ರೋಮೋದಲ್ಲಿ ಏನಿದೆ ಅಂದ್ರೆ trivikram ಅವರು ಹೆಣ್ಣು ನೋಡಕ್ಕೆ ಹೋಗ್ತಾರೆ, ಅವರಿಗೆ ಮದ್ವೆ ಆಗಕ್ಕೆ ಇಷ್ಟ ಇಲ್ಲ ಹೀರೋಯಿನ್ನಿಗೆ. ಆ ಪ್ರೋಮೋನ ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ trivikram ಅವ್ರನ್ನ ತುಂಬಾ ರಿಚ್ ಆಗಿ ಏನು ತೋರಿಸಿಲ್ಲ, ತುಂಬಾ ಸಿಂಪಲ್ ಆಗಿ ತೋರಿಸಿದ್ದಾರೆ ಅಂತಾನೆ ಹೇಳ್ಬೋದು ಈ ಧಾರಾವಾಹಿಯಲ್ಲಿ. ಹಾಗೆ ಈ ಧಾರಾವಾಹಿ ನಿರ್ಮಾಣ ಮಾಡ್ತಿರೋದು ಜೊತೆ ಜೊತೆ ಖ್ಯಾತಿಯ ಮೇಘನಾ ಶೆಟ್ಟಿ ಅವರು ಅಂತಾನೆ ಹೇಳ್ಬೋದು. ಹಾಗೆ ಈ ಧಾರಾವಾಹಿ ತಮಿಳಿನಲ್ಲಿ ಚಿನ್ನ ಮರುಮಗಳು ಇಂದೀಗ ಮುದ್ದು ಸೊಸೆಯಾಗಿ ಬರುತ್ತಿದೆ. ಈ ಧಾರಾವಾಹಿ ತಮಿಳಿನಲ್ಲಿ ತುಂಬಾ ಸೂಪರ್ ಹಿಟ್ ಆಗಿದೆ ಅಂತಾನೆ ಹೇಳ್ಬೋದು. ಈಗ ಕನ್ನಡದಲ್ಲಿ ಎಷ್ಟು ಸಪೋರ್ಟ್ ಸಿಗುತ್ತೆ ಅಂತ ನೋಡ್ಬೇಕಾಗಿದೆ. ಆದ್ರೆ ಈ ಧಾರಾವಾಹಿ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಆದ್ರೆ ಪ್ರೋಮೋ ಮಾತ್ರ ಬಿಟ್ಟಿದ್ದಾರೆ, ಹೀರೋ ಹೀರೋಯಿನ್ ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಆದ್ರೆ ಕೆಲ ಅಭಿಮಾನಿಗಳು trivikram ಅವರಿಗೆ ಅವರು trivikram ಅವರಿಗೆ ಸೂಟ್ ಆಗೋದಿಲ್ಲ ಅಂತ ಕೆಲ ಅಭಿಮಾನಿಗಳು ಬೇಸರ ಹೊರಗಾಗ್ತಿದ್ದಾರೆ.
ಪ್ರತಿಮಾ.
ಹಾಗೆ ಈ ಧಾರಾವಾಹಿಯಲ್ಲಿ ನಟಿಸುತ್ತಿರುವ ಹೀರೋಯಿನ್ ಮೊದಲಿಗೆ ಅಂತರಪಟ, ದೊರೆಸಾನಿ ಧಾರಾವಾಹಿಗಳಲ್ಲಿ ಸಪೋರ್ಟಿಂಗ್ ರೋಲ್ ಆಗಿ ನಟನೆ ಮಾಡಿದ್ದಾರೆ. ಹಾಗೆ ತೆಲುಗಿನಲ್ಲೂ ಕೂಡ ನಟನೆ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಇವರು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಫೇಮಸ್ ಆಗಿದ್ದಾರೆ ಈ ಹೀರೋಯಿನ್. ವರುಣ್ ಹಾಗೆ ಪ್ರತಿಮಾ ಅವರು ತುಂಬಾನೇ ಫೇಮಸ್ ಅಂತಾನೆ ಹೇಳ್ಬೋದು. ಈ ಧಾರಾವಾಹಿ ಸ್ಟೋರಿ ತುಂಬಾ ಚೆನ್ನಾಗಿದೆ, ಜನರ ಮನಸ್ಸು ಗೆಲ್ಲುತ್ತೆ ಅನ್ಸುತ್ತೆ. ಹಾಗೆ trivikram ಅವರ ಫ್ಯಾನ್ಸ್ ನೋಡೇ ನೋಡ್ತಾರೆ ಅಂತಾನೆ ಹೇಳ್ಬೋದು. ಹಾಗೆ ಪ್ರತಿಮಾ ಅವರ ಬದಲಿಗೆ ಬೇರೆ ಯಾರು ಹೀರೋಯಿನ್ ಇದ್ರೆ ತುಂಬಾ ಚೆನ್ನಾಗಿರ್ತಿತ್ತು ಅಂತಾನೆ ಹೇಳ್ಬೋದು. trivikram ಅವರ ಜೋಡಿ bhavyagowda ಇಲ್ಲ ಅಂದ್ರೆ ಮೋಕ್ಷಿತ್ ಅವರು, ಇಲ್ಲ ಅಂದ್ರೆ ಬೇರೆಯವ್ರು ಇದ್ದಿದ್ರೆ ಇನ್ನೂ ತುಂಬಾ ಚೆನ್ನಾಗಿರೋದು ಈ ಸೀರಿಯಲ್ ಅಂತಾನೆ ಹೇಳ್ಬೋದು. ನೋಡ್ಬೇಕು ಸ್ಟೋರಿ ಹೇಗಿದೆ ಅಂತ. ನನಗೆ ಅನ್ಸಿದಂಗೆ ಸ್ಟೋರಿ ತುಂಬಾನೇ ಚೆನ್ನಾಗಿದೆ. ಹಾಗೆ ತಮಿಳಲ್ಲಿ ತುಂಬಾ ಸೂಪರ್ ಹಿಟ್ ಆಗಿದೆ ಅಂತಾನೆ ಹೇಳ್ಬೋದು. ಹಾಗೆ ಇತ್ತೀಚೆಗೆ ಸ್ಟಾರ್ಟ್ ಆದ ನಾನಿನ್ನ ಬಿಡಲಾರೆ ಧಾರಾವಾಹಿ ಇನ್ಮೇಲೆ 6 ಗಂಟೆಗೆ ಪ್ರಸಾರವಾಗಲಿದೆ. ಯಾಕಂದ್ರೆ TRP ತುಂಬಾ ಕಮ್ಮಿ ಬಂದಿದೆ ಈ ಸೀರಿಯಲ್ಗೆ. ಮುಂದಿನ ದಿನಗಳಲ್ಲಿ ಮುಗ್ದ್ರು ಮುಗಿಬೋದು ಈ ಸೀರಿಯಲ್. ಯಾರೆಲ್ಲ ಮುದ್ದು ಸೊಸೆ ಧಾರಾವಾಹಿನ ನೋಡ್ತೀರಾ ಇನ್ಮೇಲೆಯಿಂದ ಅಂತ ಕಮೆಂಟ್ ಮಾಡಿ ತಿಳಿಸಿ.